ಆನೇಕಲ್ ಪುರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ಶ್ರೀಮತಿ ಸುಧಾ ನಿರಂಜನ್ ಅಧ್ಯಕ್ಷರಾಗಿ ಪಕ್ಷಾತೀತವಾಗಿ ಆಯ್ಕೆಗೊಂಡರು. ಹಾಗೆ ಉಪಾಧ್ಯಕ್ಷರಾಗಿ ಶ್ರೀಮತಿ ಭುವನಾ ದಿನೇಶ್ ರವರು ಆಯ್ಕೆಗೊಂಡರು.
ಹಂಗೆ ಪತ್ರಕರ್ತರ ಮೇಲೇನೋ ಬೈದಿದ್ದಾರೆ.
ಇವತ್ತು ನಮ್ಮ ಆನೇಕಲ್ ಪುರಸಭಾ ಎರಡನೇ ಅವಧಿಗೆ ಚುನಾವಣೆ ಆಗಿದೆ. ನಮ್ಮೆಲ್ಲ ಪಕ್ಷದ ಸದಸ್ಯರು ಕೂಡ ಸೇರಿ ಒಂದು ಆನೇಕಲ್ನ ಅಭಿವೃದ್ಧಿಯ ದೃಷ್ಟಿಯಿಂದ ಮತ್ತು ಆನೇಕಲ್ಲಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೊಡಿಸಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಎಲ್ಲರೂ ಕೂಡ ಸೇರಿ ಇವತ್ತು ನಮ್ಮ ಸುಧಾ ನಿರಂಜನ್ ಅವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಭುವನಾ ದಿನೇಶ್ ಅವರನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಿಕ್ಕೆ ಸಹಕಾರ ಮಾಡಿದಂಥ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ನಾನು ನಮ್ಮ ಆನೇಕಲ್ ಜನತೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಗುರಿ ಏನಿದ್ರು ಕೂಡ ನಮ್ಮ ಆನೇಕಲ್ಲನ್ನು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಬೇಕು, ಇಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳೇನಿದ್ದಾವೆ ಅದನ್ನು ಹೆಚ್ಚಿನ ರೀತಿಯಲ್ಲಿ ಕೊಡಿಸಬೇಕು ಮತ್ತು ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಆನೇಕಲ್ ಅಭಿವೃದ್ಧಿ ಆಗಬೇಕು. ಆ ಒಂದು ಧ್ಯೇಯ ದೃಷ್ಟಿಯಿಂದ ಇವತ್ತು ನಾವು ಈ ಚುನಾವಣೆಯನ್ನು ಎದುರಿಸಿದ್ದೇವೆ, ಅದನ್ನು ಮಾಡ್ತೇವೆ. ನಮಗೆ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಆನೇಕಲ್ನ ಪುರಸಭೆಯ ಗೌರವಾನ್ವಿತ ಎಲ್ಲ ಸದಸ್ಯರು ಕೂಡ ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸರ್, ಆಂಟಿ ಬಿಜೆಪಿ ಅಭ್ಯರ್ಥಿನ ಗೆದ್ದಿರೋದು ಇಲ್ಲ ಕಾಂಗ್ರೆಸ್ ಅಭ್ಯರ್ಥಿನ ಸರ್ ಗೆದ್ದಿರೋದು ಅಧ್ಯಕ್ಷ?
ಅದೆಲ್ಲ ಇಲ್ಲ, ಆನೇಕಲ್ನ ಪುರಸಭೆಯ ಒಂದು ವ್ಯಾಪ್ತಿನಲ್ಲಿ ಅಭಿವೃದ್ಧಿ ದೃಷ್ಟಿಯಿಂದ ಒಳ್ಳೆ ಅಭ್ಯರ್ಥಿ ಗೆದ್ದಿದ್ದಾರೆ.
ಮತ್ತೆ ರಾಜಕಾರಣಿಗ ಏನು DYSP ಅವರು ಪತ್ರಕರ್ತರ ಮೇಲೆ ಹಲ್ಲೆ ಯತ್ನ ಮತ್ತು
ಅದೆಲ್ಲ ಇಲ್ಲ ಬಿಡ್ರಿ, ನಮ್ಗೆ ಗೊತ್ತಿಲ್ಲ, ನಾವು ಒಳಗಡೆ ಇದ್ವಿ.
ಅಲ್ಲಲ್ಲ, ಈಗ ಹಲ್ಲೆ ಮಾಡಿದ್ರು ಸರ್, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ರು ಪತ್ರಕರ್ತರ ಮೇಲೆ.
ಬೇರೆ ಅವೆಲ್ಲ ಯಾವುದು ನಮ್ಗೆ ಗೊತ್ತಿಲ್ಲಪ್ಪ, ನನಗೆ ಅವೆಲ್ಲ ಗೊತ್ತಿಲ್ಲಪ್ಪ, ನನ್ಗೆ ಗೊತ್ತಿತ್ತಾ? ನಾನು ನೋಡಿಲ್ಲ, ಅದ್ರ ಬಗ್ಗೆ ತಿಳ್ಕೊಳ್ತೀನಿ, ಏನಾಯ್ತು ಹೆಂಗಾಯ್ತು ಅಂತ ತಿಳ್ಕೊಂಡು ಆಮೇಲೆ ರಿಯಾಕ್ಷನ್ ಮಾಡ್ತೀನಿ, ಓಕೆನಾ?
ಅಲ್ಲಲ್ಲ, ಈಗ ನಡೆದಂಥದ್ದು.
ಇನ್ನೇನಾದ್ರು ಓಕೆ, ನಾನು ಮತ್ತೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಸುಧಾ ನಿರಂಜನ್ ರವರಿಗೆ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಭುವನಾ ದಿನೇಶ್ ರವರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬರಪ್ಪ, ಬರಮ್ಮ.
ಈಗ ಸ್ವಲ್ಪ ಬನ್ರಿ ಹಿಂದಕ್ಕೆ, ಈಗ ಬನ್ರಿ ಸದಸ್ಯರನ್ನ ಬಿಡ್ರಿ, ಸ್ವಲ್ಪ ಮುಂದಕ್ಕೆ ಹೋಗ್ಲಿ.
ಈ ಚುನಾವಣೆಯಲ್ಲಿ ಸಹಕರಿಸಿದ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ನನ್ನ ಧನ್ಯವಾದಗಳು. ಹಾಗೆ ಆನೇಕಲ್ ಅಭಿವೃದ್ಧಿಗೋಸ್ಕರ ನನ್ನ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳಿ ತಮ್ಮಲ್ಲಿ.
ಮಾಜಿ ಅಧ್ಯಕ್ಷ.
ಬಂದ್ಬಿಡಿ ಸರ್ ನೀವು ದಯವಿಟ್ಟು ಸ್ವಲ್ಪ ಹೂನಾರ ಹಾಕ್ಬಿಡ್ತೀವಿ ಸ್ವಲ್ಪ ದಯವಿಟ್ಟು.
ರಾಮಣ್ಣ ಫೋಟೋಗಳು ಅಣ್ಣ ಅಣ್ಣ ಅಡ್ಡ ಅಡ್ಡ ಇಟ್ಬಿಡ್ರಿ. ಇನ್ನು ಸ್ವಲ್ಪ ಹಿಂದೆ ಬಂದಿಟ್ಕೊಳ್ಳಿ.
ಜೈ ಬಲ ಭಾರತ್ ಮಾತಾ ಕಿ. ಹ್ಯಾಟ್ರಿಕ್ ಹೀರೋ ಶಿವಣ್ಣನವರಿಗೆ, ನಮ್ಮ ಶಾಸಕರಾದ ಶಿವಣ್ಣನವರಿಗೆ, ಪದ್ಮನಾಭ ಅವರಿಗೆ ನಮಗೆ ಇರೋಣ.